ಆಯಿತು, ನಾ ತರ್ಬೇಕಾದ್ರೆ ಒಂದು ಮೂರರಿಂದ ಮೂರುವರೆ ತಿಂಗಳು ಮರಿ ಆಗಿತ್ತಿದು.
ಹಾಂ,
ಇದು ಬಂದು ಮೂರು ತಿಂಗಳಾಗಿದೆ ಮರಿ ತಗೊಂಬಂದು.
ಎಷ್ಟು ಕೆ ಜಿ ಆಗಿರ್ಬೋದು ನಿಮ್ಮ ಅಂದಾಜು?
ಇದು ಇವಾಗ ಒಂದು ಎಲ್ಲ ಒಂದು ಆರು ತಿಂಗಳು, ನಾಲ್ಕೂವರೆ ತಿಂಗಳು ಆ ಥರ ಇದೆ.
ಹಾಂ ಹಾಂ ಹಾಂ
ಇದೆಲ್ಲ ಒಂದು ಆರು ತಿಂಗಳು, ಸ್ವಲ್ಪ ದೊಡ್ಡ ಸೈಜ್ ಇರೋದು. ಇದೆಲ್ಲ ಬಂದು ಒಂದು ನಾಲ್ಕೂವರೆ ತಿಂಗಳು.
ಹಾಂ
ಅಂದರೆ ನಿಮಗೆ ಒಂದು ಮರಿಯಿಂದ ಆರೂವರೆ ಸಾವಿರ ಉಳಿಯುತ್ತೆ. ಒಂದು ವರ್ಷಕ್ಕೆ ಎರಡು ಮರಿ ಹಾಕತ್ತದು.
ಒಂದು ವರ್ಷಕ್ಕೆ ಎರಡು ಮರಿ ಹಾಕತ್ತೆ.
ಒಂದು ವರ್ಷಕ್ಕೆ ಆವ್ರೇಜ್ ಅಂದರೆ ಒಂದು ನಲ್ವತ್ತು ಕೆ ಜಿ ಮರಿ ಅಂದರೆ ಒಂದು ಹದಿನತ್ತರಿಂದ ನಲವತ್ತೈದು ಕೆ ಜಿ ಬರುತ್ತೆ.
ಹಾಂ
ನಲವತ್ತರಿಂದ ನಲವತ್ತೈದು ಕೆ ಜಿ ಆರಾಮಾಗಿ ಬರುತ್ತೆ ಒಂದು ಮರಿ ತಗೊಂಡು ನೀವು ಸಾಕಿದ್ರೆ.
ಹಾಂ
ಒಂದು ಫೈಬರ್ ಬುಟ್ಟಿಗೆ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಹೇಳ್ತಾರೆ ಒಂದು ಬುಟ್ಟಿಗೆ.
ಒಂದು ಬುಟ್ಟಿಗೆ.
ಹ್ಞೂ
ನಮಸ್ತೆ ಎಲ್ರಿಗೂ, ಹೊಸ ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ಟಾಪ್ ಸರ್ಚಿಂಗ್ ಟಾಪಿಕ್ ಆಗಿರುವ ಕುರಿ ಬಗ್ಗೆ ಒಂದಿಷ್ಟು ಮಾಹಿತಿನ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಾದರೂ ಚಿಕ್ಕ ಮಟ್ಟದಲ್ಲಿ ಕುರಿ ಸಾಕಬೇಕು ಅನ್ನೋರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಎಲ್ಲಿಂದ ಕುರಿ ಮರಿ ತರಬೇಕು, ಮರಿಗಳು ಎಲ್ಲಿಂದ ಸಿಗುತ್ತೆ, ಒಂದು ಮರಿಯಿಂದ ಎಷ್ಟು ಲಾಭ ಸಿಗುತ್ತೆ, ಎಲ್ಲಿ ಮಾರ್ಕೆಟಿಂಗ್ ಮಾಡಬೇಕು, ಹೇಗೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಮ್ಮ ಒಬ್ಬ ಸ್ನೇಹಿತ ಇದ್ದಾನೆ, ಆದರ್ಶ ಅಂತೇಳಿ. ಅವನು ಇದು ಎರಡನೇ ಸಾರಿ ಸಾಕ್ತಾ ಇರೋದು. ಹೋದ ಸಲ ಸಾಕಿರೋದು ಲಾಭನ ಕೇಳೋಣ, ಮತ್ತೆ ಈ ವರ್ಷ ಸಾಕಿದ್ದಾನೆ, ಅದ್ರ ಬಗ್ಗೆ ಕೆಲವೊಂದು ವಿಷಯ ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಆದರ್ಶ್ ಅವ್ರು ಇಲ್ಲಿದ್ದಾರೆ. ಹಾಯ್ ಆದರ್ಶ್, ಮತ್ತೆ ಆರಾಮಿದ್ದೀರಾ?
ಹಾಯ್. ಹಾಂ, ಆರಾಮಿದ್ದೀನಿ.
ಸೊ ಏನಿಲ್ಲ, ಕುರಿ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕಿತ್ತು.
ಹ್ಞೂ
ನೀವು ಎಷ್ಟು ಕುರಿ ಸಾಕಿದ್ರಿ, ಎಷ್ಟು ಆದಾಯ ಬಂದಿತ್ತು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹಾಂ, ನಾನು ಹಿಂದಿನ ಬ್ಯಾಚಲ್ಲಿ ಸಾಕಿದ್ದು ಹದಿನಾರು ಕುರಿ ಸಾಕಿದ್ದೆ.
ಹಾಂ
ಹದಿನಾರು ಕುರಿ ಸಾಕಿ ಅದರಲ್ಲಿ ಅಂದರೆ ತುಂಬ ಆದಾಯ ಅಂತ ತೆಗಿಯೋಕ್ಕಾಗಿಲ್ಲ, ಯಾಕಂದರೆ ಫಸ್ಟ್ ಟೈಮ್ ಆಗಿದ್ದರಿಂದ ನನಗೆ ಸ್ವಲ್ಪ ಎಕ್ಸ್ಪೆನ್ಸ್ ಜಾಸ್ತಿ ಆಯಿತು.
ಹಾಂ
ಒಂದು ಮರಿ ಸತ್ತೋಯ್ತು ಕೂಡ, ಒಂದು ಮರಿ ಡೆತ್ ಆಯಿತು.
ಹ್ಞೂ ಹಾಂ
ಅದಕ್ಕೋಸ್ಕರ ತುಂಬ ಏನು ಅಲ್ಲ ಲಾಭ ತೆಗಿಯೋಕ್ಕಂತ ಆಗಿಲ್ಲ.
ಹಾಂ ಹಾಂ
ಅದೇ ಈ ಸರಿ ಸೆಕೆಂಡ್ ಬ್ಯಾಚ್ ಮಾಡಿದ್ದೀನಿ, ಇವಾಗ ನೋಡ್ಬೇಕು.
ಹಾಂ
ಅಂದರೆ ಹೋದ ಸರಿ ಲಾಸ್ ಏನಾಗಿಲ್ಲ ನನಗೆ, ಹಾಕಿರೋ ಬಂಡವಾಳಕ್ಕಿಂತ ಲಾಭ ಸಿಕ್ಕಿದೆ.
ಹಾಂ
ಅಂದರೆ ತುಂಬ ಲಾಭ ಅಂತ ಏನು ಸಿಕ್ಕಿಲ್ಲ.
ಹಾಂ ಓಕೆ. ಮರಿಗಳನ್ನ ಎಲ್ಲಿಂದ ತರ್ತೀರಾ, ಹೇಗೆ?
ಮರಿ ಬಂದು ಹಾವೇರಿ ಸಂತೆಯಿಂದ ತಗೊಬರ್ತೀನಿ, ಇಲ್ಲ ಶಿಕಾರಿಪುರ ಸಂತೆಯಿಂದ ತಗೊಬರ್ತೀನಿ.
ಓ, ಅಂದರೆ ನೀವೇ ಹೋಗಿ ತರೋದಾ?
ಎರಡು ಸಂತೆಗೆ ಹೋಗ್ತೀನಿ ನಾನು. ಹಾಂ, ನಾನೇ ಹೋಗಿ ತಗೊಂಬರ್ತೀನಿ.
ಓಕೆ ಓಕೆ. ಒಂದು ಮರಿ ತರೋದಾದರೆ ಎಷ್ಟಾಗುತ್ತೆ, ಅದ್ರ ವಯಸ್ಸು ಎಷ್ಟಿರುತ್ತೆ?
ಒಂದು ಮರಿ ಒಂದು ಮರಿ ಬಂದು ಮೂರರಿಂದ ನಾಲ್ಕು ತಿಂಗಳು ಮರಿ ಕೊಡ್ತಾರೆ ಅವರು.
ಹಾಂ
ಆರು ಸಾವಿರ, ಆರೂವರೆ ಸಾವಿರ, ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ಮರಿ ಮೇಲೆ ಹೋಗುತ್ತೆ.
ಹಾಂ ಹಾಂ ಏನು ಹಾಗೆ ಮರಿಗಳು ನೋ
ಅಂದರೆ ಚಿಕ್ಕ ಮರಿ ಅಂದರೆ ಒಂದು ಆರು ಸಾವಿರ, ಆರೂವರೆ ಸಾವಿರ ಸಿಗುತ್ತೆ ಅದಕ್ಕಿಂತ.
ಅಂದರೆ ವಯಸ್ಸು ಮೇಲೆ, ಹಾಂ ವಯಸ್ಸು ಮೇಲೆ ರೇಟ್ ಇರುತ್ತೆ.
ಹಾಂ, ವಯಸ್ಸು ಮೇಲೆ, ಹೌದು. ಹ್ಞೂ, ಅದೇ ಒಂದು ಮೂರು ತಿಂಗಳು ಮರಿ, ನಾಲ್ಕು ತಿಂಗಳು ಮರಿ ಕೊಡ್ತಾರೆ.
ಓಕೆ ಓಕೆ. ಹಾಂ
ಒಂದು ಆರು ಸಾವಿರ, ಆರೂವರೆ ಸಾವಿರ ಹಿಂಗೆ ಸಿಗುತ್ತೆ.
ಹಾಂ
ಇನ್ನು ಒಳ್ಳೆ ಮರಿ ಬೇಕು ಅಂದರೆ ಒಂದು ಐದು ತಿಂಗಳು ಮರಿ ಈ ಥರದ್ದೆಲ್ಲ ಬೇಕಂದರೆ ಒಂದು ಒಂಬತ್ತು ಸಾವಿರ, ಹತ್ತು ಸಾವಿರ ಹಿಂಗಿರುತ್ತೆ ರೇಟು.
ಹಾಂ ಹಾಂ ಓಕೆ. ನೀವು ಲಾಸ್ಟ್ ಟೈಮು ಕುರಿ ಮಾರಿರೋದು ಯಾವ ಥರದಲ್ಲಿ ಮಾಡಿದ್ರಿ? ಅಂದರೆ ಮಾರ್ಕೆಟ್ ಯಾವ ಥರ ಮಾಡ್ಕೊಂಡ್ರಿ ನೀವು?
ಹ್ಞೂ, ಮಾರ್ಕೆಟಿಂಗ್ ಅಂದರೆ ಲಾಸ್ಟ್ ದೀಪಾವಳಿಗೆ ಇಲ್ಲೇ ಸ್ವಲ್ಪ ಸೇಲ್ ಆಗಿತ್ತು ಲೋಕಲಲ್ಲಿ, ಊರಿನಲ್ಲಿ.
ಹಾಂ ಹಾಂ
ಅದಾದಮೇಲೆ ಇನ್ನು ಉಳಿದಿರೋದು ಬಂದು ಎಲ್ಲ ಸಂತೆಗೆ ತೊಗೊಂಡೋಗಿ ಸೇಲ್ ಮಾಡಿದೆ.
ಸಂತೆ ಅಂದರೆ ಎಲ್ಲಿ, ಯಾವ ಥರ?
ಸಂತೆ ಒಂದು ಶಿಕಾರಿಪುರ ಸಂತೆ ಸೇಲ್ ಮಾಡಿದೆ. ನಮಗಿಲ್ಲಿ ನಿಯರ್ ಶಿಕಾರಿಪುರ ಇರೋದ್ರಿಂದ ಶಿಕಾರಿಪುರ ಸಂತೆಯಲ್ಲಿ ಸೇಲ್ ಮಾಡಿದ್ದೀನಿ.
ಓಕೆ. ಅಂದರೆ ಅದು ಸೀಸನ್ ವೈಸ್ ಹೋಗ್ತೀರಾ ಅಥವಾ ಅದು ಯಾವ ಥರ?
ಇಲ್ಲ, ಸಂತೆ ಅಂದರೆ ನೀವು ಪ್ರತಿ ಶನಿವಾರ ಪ್ರತಿ ಶನಿವಾರ ನಡೆಯುತ್ತೆ ಮೋಸ್ಟ್ಲಿ ಶಿಕಾರಿಪುರದಲ್ಲಿ.
ಓಕೆ ಓಕೆ. ಅಂದರೆ ಹಬ್ಬ ಹರಿದಿನ ಆ ಥರ ನೋಡ್ಕೊಂಡು ಹೋಗ್ತೀರಾ?
ಹಬ್ಬ ಹರಿದಿನ ಅಂತಿಲ್ಲ, ಶಿಕಾರಿಪುರ ಪ್ರತಿ ಶನಿವಾರ ಸಂತೆ ಇರುತ್ತೆ.
ಹಾಂ ಹಾಂ ಯಾವಾಗಲೂ ಸೇಲ್ ಆಗುತ್ತೆ.
ಹ್ಞೂ, ಯಾವಾಗಲೂ ಸೇಲ್ ಆಗುತ್ತೆ.
ಓಕೆ ಓಕೆ. ಹೇಗೆ ನಿಮಗೆ ಯಾವ ಥರ ಬೆಲೆ ಸಿಗು ಸಿಕ್ತು?
ಅಲ್ಲಿ ಬೆಲೆ ಅಂದರೆ ಅಲ್ಲಿ ಸ್ವಲ್ಪ ಲಾಸೇನೆ. ಲಾಸು ಅಂದರೆ ಅಲ್ಲಿ ಬ್ರೋಕರ್ಗಳು ಜಾಸ್ತಿ, ಡೈರೆಕ್ಟ್ ಕಸ್ಟಮರಿಗೆ ನಮಗೆ ಮೀಟ್ ಮಾಡೋಕ್ಕೆ ಬಿಡಲ್ಲ.
ಹಾಂ ಹಾಂ
ಅದಕ್ಕೋಸ್ಕರ ಸ್ವಲ್ಪ ತುಂಬ ಏನು ಲಾಭ ಆಗಲ್ಲ ಅಲ್ಲಿ.
ಹಾಂ ಅಂದರೆ ನೀವು ಲೋಕಲ್ ಯಾವುದು ಲಾಭ ನಿಮಗೆ? ಲೋಕಲ್ ಕೊಡೋದು ಲೋಕಲ್ಲಾ?
ಲಾಭ ಲೋಕಲಲ್ಲಿ ಸೇಲ್ ಮಾಡೋದೇನೆ. ಹ್ಞೂ, ಲೋಕಲ್ ಸೇಲ್ ಮಾಡ್ಕೊಂಡ್ರೆ ಲಾಭ.
ಲೋಕಲ್ ಎಷ್ಟು ಕೆ ಜಿಗೆ ಯಾವ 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 ಥರ ಸಿಗುತ್ತೆ?
ಕೆ ಜಿ ಬಂದು per K G four hundred rupees.
ಹ್ಞೂ, ಫೋರ್ ಹಂಡ್ರೆಡ್ ರುಪೀಸ್ ಎಲ್ಲ ಟಗರೆ.
ಹ್ಞೂ, ಎಲ್ಲ ಟಗರೆ ಇರೋದು ನನ್ನ ಹತ್ರ. ಪರ್ ಕೆ ಜಿ ಹಾಂ, ಇಡೀ ಕುರಿ per K G four hundred rupees ಮಾಡಿದ್ದೀನಿ.
ಓಕೆ ಓಕೆ. ನೀವು ಸಂತೆಯಲ್ಲಿ ಮಾರೋದಾದರೆ?
ಸಂತೆಲಿ ಮಾಡೋದಾದರೆ ಕೆ ಜಿ ಲೆಕ್ಕ ಬರೋಲ್ಲ, ಟೋಟಲ್ ಒಂದು ಅದೇ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಹಿಂಗೆ ಹೋಗುತ್ತೆ ಮರಿ.
ಹಾಂ
ಎಲ್ಲ ಒಂದು ಮೂವತ್ತೈದು ಕೆ ಜಿ ಹಿಂಗಿರುತ್ತೆ ಮರಿ.
ಹಾಂ ಹಾಂ ಓಕೆ. ಅದೇನು ತೊಂದರೆ ಲಾಸ್ ಏನಿಲ್ಲ ಅನ್ಸುತ್ತಲ್ಲ?
ಹ್ಞೂ ಹಾಂ, ಅಂದರೆ ಕಡಿಮೆ ಲಾಭ, ಬಟ್ ಮತ್ತೆ ತಗೊಂಡು ಹೋಗೋದು ಖರ್ಚು ಬೇರೆ.
ಅಂದರೆ ಕಡಿಮೆ ಲಾಭ ಅಂತನಾ? ಹಾಂ.
ಗಾಡಿಗೆ ಸುಮಾರು ಒಂದು ಎರಡು ಸಾವಿರ ರೂಪಾಯಿ ಖರ್ಚಾಗತ್ತೆ ಅಲ್ಲಿ ತಗೊಂಡು ಹೋಗೋದಕ್ಕೆ ಮರಿನ.
ಓಹೋ, ಓಕೆ ಓಕೆ. ದೂರದ ಸಂತೆ ಅಲ್ಲ.
ಹ್ಞೂ
ಓಕೆ. ಈಗ ಈ ಕುರಿ ಸಾಕೋರಿಗೆ ಯಾವ ಥರ ನೀವೊಂದು ಸಲಹೆ ಕೊಡೋಕೆ ಹೋಗ್ತೀರಾ? ಅಂದರೆ ಹ್ಞೂ ಲಾಭ ಲಾಭ ಆಗುತ್ತೋ ಇಲ್ವೋ, ಯಾವ ಥರ ಸಾಕಬೇಕು?
ಹ್ಞೂ ಅದೇ ಕುರಿ ಸಾಕೋದಂದರೆ ನೀವು ಮೇಯ್ನು ವ್ಯಾಕ್ಸಿನೇಷನ್ ಮಾಡಿಸ್ಕೊಬೇಕು.
ಹಾಂ, ಫಸ್ಟಿಗೆ.
ಫಸ್ಟು ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳೇಬೇಕು.
ಹಾಂ
ವೆಟ್ನರಿ ಹಾಸ್ಪಿಟ್ಲು ಡಾಕ್ಟರ್ ಹೇಳಿದ್ರೆ ಅವರೇ ಮಾಡ್ತಾರೆ. ಈ ಟೀಮ್ ಫ್ರೀ ಆಗದೆ ಫ್ರೀನೇ ಅದು, ಮೆಡಿಷನ್ ಎಲ್ಲ ಫ್ರೀನೇ ಬರುತ್ತೆ.
ಹಾಂ, ಅದು ಫ್ರೀಯಾಗಿ ಆಗುತ್ತಾ?
ಬಟ್ ಅವ್ರು ಬಂದು ಹೋಗೋದಕ್ಕೆ ಏನಾದರೂ ಚಾರ್ಜ್ ತೊಗೊತಾರಲ್ಲ, ಅದೇ ಅಲ್ಲಿ ತಗೊಂಡೋಗಿ ಮಾಡಿಸಿದ್ರೆ ಫ್ರೀನೇ ಮಾಡ್ಕೊಡ್ತಾರೆ ಅವರು.
ಹಾಂ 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 ಓಕೆ.
ಹ್ಞೂ
ಈಗ ಈಗ ಫೀಡಿಂಗ್ ಎಲ್ಲ ಹೆಂಗೆ ಇದಕ್ಕೆ?
ಇದಕ್ಕೆ ಫೀಡಿಂಗ್ ಬಂದು ಬೆಳಗ್ಗೆ ಮತ್ತು ಸಂಜೆ ಜೋಳ ಕೊಡ್ತೀನಿ, ತಗೊಂಬಂದಿರೋದು ಹೊರಗಡೆಯಿಂದ.
ಹಾಂ, ಹೊರಗಡೆಯಿಂದ.
ಹಾಂ, ಮೆಕ್ಕೆಜೋಳ ಮೆಕ್ಕೆಜೋಳ ಹಾಂ, ಒಣಗಿರೋ ಮೆಕ್ಕೆಜೋಳ.
ಹಾಂ, ಅಜ್ ಮೆಕ್ಕೆಜೋಳ ಯಾವ ಥರ, ಒಣಗಿರೋದಾ?
ಹಾಂ, ಅದು ಎರಡು ಸಾವಿರದ ಇನ್ನೂರು ರೂಪಾಯಿನೇ ಇದೆ ಕುಂಟಲ್ಲು.
ಓಕೆ, ಒಣಗಿರೋ ಮೆಕ್ಕೆಜೋಳ ಇದಕ್ಕೆ ಫೀಡಿಂಗು ಕ್ವಿಂಟಲಿಗೆ. ಹಾಂ ಹಾಂ,
ಹಾಂ, ಕುಂಟಲ್ಗೆ. ಅದೇ ದಿನ ಒಂದು ಮೂರು ಸೇರು ಲೆಕ್ಕ ಕೊಡ್ತೀನಿ, ಬೆಳಿಗ್ಗೆ ಒಂದೂವರೆ ಸೇರು, ಸಂಜೆ ಒಂದೂವರೆ ಸೇರು, ಆ ಥರ.
ಅಂದರೆ ಒಂದೊಂದು ಕುರಿಗೆ ಅಷ್ಟಷ್ಟು ಹೋಗುತ್ತಾ ಟೋಟಲಾಗಿ?
ಒಂದು ಇಲ್ಲ ಟೋಟಲಾಗಿ ಅಂದರೆ ಅದು ಸುಮ್ಮನೆ ಇದು ಟೇಸ್ಟಿಂಗಿಗಷ್ಟೇ.
ಹಾಂ ಹಾಂ ಹಾಂ,
ಅದರಲ್ಲೇ ಹೊಟ್ಟೆ ತುಂಬಿಸ್ಬೇಕಂದ್ರೆ ಕುರಿಗಿಂತ ಅದ್ರ ಖರ್ಚು ಜಾಸ್ತಿ ಆಗಿರುತ್ತೆ.
ಖರ್ಚು ಜಾಸ್ತಿ ಆಗುತ್ತೆ. ಆಮೇಲೆ ಹೊರಗಡೆ ಬಿಡ್ತೀರಾ?
ಹಾಂ, ಆಮೇಲೆ ಹೊರಗಡೆ ಬಿಡ್ತೀನಿ. ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಬಿಟ್ಟರೆ ಮಧ್ಯಾಹ್ನ ಒಂದು ಒಂದು ಗಂಟೆ ಒಂದೂವರೆವರೆಗೆ ಹೊರಗಡೆ ಮೇಯ್ತವೆ.
ಹ್ಞೂ,
ನಾವೆಲ್ಲ ಹಸಿ ಹುಲ್ಲಲ್ಲೇ ಜಾಸ್ತಿ ಸಾಕೋದು.
ಹಸಿ ಹುಲ್ಲು ಹಸಿ ಹುಲ್ಲು ಸಾಕೋದ್ರಿಂದ ಏನಾದ್ರು ಬೆನಿಫಿಟ್ ಇದೆಯಾ?
ಹ್ಞೂ, ಅಂದರೆ ಬೆನಿಫಿಟ್ ಅಂದ್ರೆಕ್ಕಿಂತ ನಮ್ಮದು ತೋಟದಲ್ಲಿ ಹಸಿ ಹುಲ್ಲು ಬೆಳೆದಿರುತ್ತಲ್ಲ, ನಮಗೆ ಖರ್ಚು ಕಡಿಮೆ.
ಹಾಂ ಹಾಂ ಹಾಂ, ಖರ್ಚು ಕಡಿಮೆ, ಹೌದು.
ಹಾಂ, ಈಗ ಬಿಳಿ ಹುಲ್ಲು ಅಂದರೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಹೇಳ್ತಾರೆ ಒಂದುವರೆ ತರಕ್ಕೆ.
ಓಕೆ. ಹಾಂ, ಬಿಳಿ ಹುಲ್ಲು ತಿನ್ನುತ್ತಾ?
ನಮಗೆ ಹಾಂ ಬಿಳಿ ಹುಲ್ಲು ತಿನ್ನುತ್ತೆ, ನಮಗೆ ಖರ್ಚು ಕಡಿಮೆ ಆಗುತ್ತೆ.
ಹಾಂ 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 ಹಾಂ
ಅದಾದಮೇಲೆ ಮತ್ತೆ ಸಂಜೆವರೆಗೆ ಹಾಗೆ ಇರ್ತವೆ.
ಹ್ಞೂ
ಸಂಜೆ ಮತ್ತೆ ಜೋಳ ಹಾಕ್ಬಿಟ್ಟು ಮತ್ತೆ ಒಂದುವರೆ ಒಣ ಹುಲ್ಲು ಹಾಕ್ತೀನಿ.
ಹಾಂ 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 ಹಾಂ
ಹ್ಞೂ, ಅಷ್ಟೇ ಇದು ಫೀಡಿಂಗು. ನೋಡಿ, ಈ ಮರಿ ಬಂದ್ಬಿಟ್ಟು ನಾ ತಗೊಂಬಂದು ಈಗ ಮೂರು ತಿಂಗಳಾಯಿತು. ನಾ ತರ್ಬೇಕಾದ್ರೆ ಒಂದು ಮೂರರಿಂದ ಮೂರುವರೆ ತಿಂಗಳು ಮರಿ ಆಗಿತ್ತಿದು.
ಹಾಂ,
ಇದು ಬಂದು ಮೂರು ತಿಂಗಳಾಗಿದೆ ಮರಿ ತಗೊಂಬಂದು.
ಎಷ್ಟು ಕೆ ಜಿ ಆಗಿರ್ಬೋದು ನಿಮ್ಮ ಅಂದಾಜು?
ಇದು ಇವಾಗ ಒಂದು ಇಪ್ಪತ್ತು ಕೆ ಜಿ ಲೆಕ್ಕ ಇದೆ.
ಇಪ್ಪತ್ತು ಕೆ ಜಿ ಲೆಕ್ಕ ಇದೆ.
ಹ್ಞೂ, ಇಪ್ಪತ್ತು ಹಾಂ ಮೂರು ತಿಂಗಳು ಅಂದರೆ ಒಟ್ಟು ಆರು ತಿಂಗಳು ಲೆಕ್ಕ ಆಗಿದೆ ಇದಕ್ಕೆ.
ಎಷ್ಟು ತಿಂಗಳಾಗಿರೋದು? ಮೂರು ತಿಂಗಳು, ಆರು ತಿಂಗಳು.
ಹ್ಞೂ ಹಾಂ, ಇಪ್ಪತ್ತು ಕೆ ಜಿ ಲೆಕ್ಕ ಬರುತ್ತೆ ಇದು.
ಆರು ತಿಂಗಳಿಗೆ ಒಂದು ಇಪ್ಪತ್ತು ಕೆ ಜಿ ಬರುತ್ತೆ. ಹಾಂ ಹಾಂ
ಇದು ಬಂದು ಒಂದು ಫೋರ್ ಆ್ಯಂಡ್ ಹಾಫ್ ಮಂತ್ ಲೆಕ್ಕ ಆಗಿದೆ ಇದು.
ಹಾಂ ಹಾಂ ಹಾಂ
ಇದೆಲ್ಲ ಅಂದರೆ ಸೆಕೆಂಡ್ ಟೈಮ್ ತೊಗೊಂಬಂದಿರೋದು, ಎರಡು ಬ್ಯಾಚಲ್ಲಿ ತೊಗೊಂಬಂದಿದ್ದೆ ನಾನು.
ಹಾಂ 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 ಹಾಂ
ಇದು ಸೆಕೆಂಡ್ ಟೈಮ್ ತಂದಿರೋದ್ರಿಂದ ಒಂದು ನಾಲ್ಕೂವರೆ ತಿಂಗಳಾಗಿದೆ ಇದಕ್ಕೆ.
ನಾಲ್ಕೂವರೆ ತಿಂಗಳಾ?
ಹ್ಞೂ
ಓಕೆ. ಅಂದರೆ ಎಲ್ಲದು ಆಲ್ಮೋಸ್ಟ್ ಹಾಗೆ ಆಗಿರುತ್ತಲ್ಲ?
ಹಾಂ, ಎಲ್ಲ ಒಂದು ಆರು ತಿಂಗಳು ನಾಲ್ಕೂವರೆ ತಿಂಗಳು ಆ ಥರ ಇದೆ.
ಹಾಂ ಹಾಂ ಹಾಂ
ಇದೆಲ್ಲ ಒಂದು ಆರು ತಿಂಗಳು ಸ್ವಲ್ಪ ದೊಡ್ಡ ಸೈಜ್ ಇರೋದು. ಇದೆಲ್ಲ ಬಂದು ಒಂದು ನಾಲ್ಕೂವರೆ ತಿಂಗಳು ಚಿಕ್ಕ ಸೈಜ್ ಇರೋದು ಆ ಥರ.
ಹಾಂ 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 ಹಾಂ. ಆಮೇಲೆ ನೀವು ಹೆಣ್ಗುರಿ ತಂದರೆ ಲಾಭ ಆಗುತ್ತಾ?
ಹ್ಞೂ
ಅಂದರೆ ಮರಿ ಹಾಕೋದು ಆ ಥರ
ಹಾಂ, ಹೆಣ್ಗುರಿ ತಂದರೆ ಲಾಭ ಅಂದರೆ ನಿಮಗೆ ಒಂದು ಮರಿಯಿಂದ ಆರೂವರೆ ಸಾವಿರ ಉಳಿಯುತ್ತೆ. ಒಂದು ವರ್ಷಕ್ಕೆ ಎರಡು ಮರಿ ಹಾಕತ್ತದು.
ಒಂದು ವರ್ಷಕ್ಕೆ ಎರಡು ಮರಿ ಹಾಕತ್ತೆ.
ಒಂದು ವರ್ಷಕ್ಕೆ ಎರಡು ಮರಿ.
ನೀವು ತರಬೇಕಾದ್ರೆ ಹೆಣ್ಣುಗರಿ ಹೆಣ್ಗುರಿನೇ ತೊಂದರೆ ಆಗುತ್ತಿಲ್ವ ಎಲ್ಲದನ್ನು?
ಹೆಣ್ಗುರಿ ಎಲ್ಲನೂ ತಗೊಂಬಂದ್ರೆ ಅಂದರೆ ನಾವು ವೆಯ್ಟ್ ಮಾಡ್ಬೇಕಾಗತ್ತೆ. ಈಗ ಬಂಡವಾಳ ಹಾಕ್ಬಿಟ್ಟು, ನಾವೀಗ ಸ್ಟಾರ್ಟಿಂಗ್ ಮಾಡೋದ್ರಿಂದ ಬಂಡವಾಳ ಹಾಕ್ಬಿಟ್ಟು ಅಷ್ಟು ವೆಯ್ಟ್ ಮಾಡೋ ಅಷ್ಟು ನಮಗೆ ಪೇಷನ್ಸ್ ಇರಲ್ಲ.
ಹಾಂ, ಕಾಯಬೇಕು. ಹಾಂ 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 ಹಾಂ
ಸೊ ಅದಕ್ಕೋಸ್ಕರ ನಾವು ಫಸ್ಟ್ ಟೈಮು ಒಂದೇ ಒಂದು ಹೆಣ್ಮರಿ ತಗೊಂಬಂದಿದ್ದೆ, ಅದು ಇವಾಗ ಮರಿ ಹಾಕಿದೆ.
ಹಾಂ ಹಾಂ
ನಾನು ತಗೊಂಬಂದು ಸುಮಾರು ಇವಾಗ ಒಂದು ಒಂದೂವರೆ ವರ್ಷದ ಮೇಲಾಯಿತು. ಅದು ಸ್ವಲ್ಪ ದೊಡ್ಡ ಮರಿನ ತಗೊಂಬಂದಿದ್ದೆ, ಅದು ಇವಾಗ ಮರಿ ಹಾಕಿದೆ.
ಹಾಂ
ಅಲ್ಲಿದೆ ನೋಡಿ ಮರಿ.
ಅಲ್ಲಿ ಕಾಣುತ್ತಲ್ಲ ಆ ಮರಿ.
ಹಾಂ, ಅದೇ ಒಂದು ಆಲ್ಮೋಸ್ಟ್ ಒಂದು ಎರಡು ವರ್ಷ ಬೇಕು ಹೆಣ್ಮರಿ ಮರಿ ಹಾಕೋದಕ್ಕೆ, ನೀವು ಮರಿ ತಗೊಂಬಂದ್ರಿ ಅಂದರೆ.
ಹಾಂ ಹಾಂ,
ಅದಕ್ಕೋಸ್ಕರ ಅಷ್ಟು ನಮಗೆ ವೆಯ್ಟ್ ಮಾಡೋ ಪೇಷನ್ಸ್ ಇರಲ್ಲ.
ಅಂದರೆ
ಅದಕ್ಕೋಸ್ಕರ ಈ ಟೈಮು ಈ ಸರಿ ಮೂರು ಮರಿ ತಗೊಂಡು ಬಂದಿದ್ದೀನಿ.
ಹಾಂ ಮೂರು ಮರಿ ತಂದಿರ.
ಹಾಂ, ಒಟ್ಟು ನಾಲ್ಕು ಹೆಣ್ಮರಿ ಇದೆ ಇವಾಗ.
ಹಾಂ
ಅದೇ ಒಂದು ಎರಡು ವರ್ಷ ಕಾಯಬೇಕು ಮರಿ ಹಾಕೋದಕ್ಕೆ.
ಹಾಂ, ಅಂದರೆ ವರ್ಷ ವರ್ಷನೂ ಮಾಡ್ತಾ ಹೋದರೆ ಮುಂದೊಂದು ದಿನ ಲಾಭ ಆಗುತ್ತೆ ಅಂತ.
ಹಾಂ, ಲಾಭ ಆಗುತ್ತೆ.
ಹಾಂ, ಈಗಲೂ
ಅದೇ ಮಾಡಿದಾಗ ಮಾಡಿದ ತಕ್ಷಣ ಒಂದೇ ಸರಿ ಲಾಭ ಸಿಗ್ಬೇಕಂದ್ರೆ ಸಿಗಲ್ಲ.
ಹ್ಞೂ
ಯಾವುದನ್ನು ಪ್ರಯತ್ನ ಪಡ್ತಾ ಇರಬೇಕು, ಲಾಭ ಸಿಗತ್ತೆ.
ಹಾಂ, ಇದನ್ನೇ ದೊಡ್ಡ ಮಟ್ಟ ಮಾಡೋದಾದರೆ, ದೊಡ್ಡ ಮಟ್ಟ ನೂರು ಕುರಿ ಇನ್ನೂರು ಕುರಿ ಮಾಡೋದಾದರೆ ಹಾಂ, ಅಂದರೆ ಜಾಗ ಬೇಕು.
ದೊಡ್ಡ ದೊಡ್ಡ ಮಟ್ಟದಲ್ಲೂ ಮಾಡ್ಬೋದು. ಹಾಂ, ದೊಡ್ಡ ಮಟ್ಟದಲ್ಲಿ ಮಾಡೋದಾದ್ರೂ ಅದೇ ಜಾಗ ಬೇಕು, ನೋಡ್ಕೊಬೇಕು ಅಷ್ಟೇ ಕರೆಕ್ಟಾಗಿ.
ಹಾಂ ಹಾಂ
ಒಂದು ಮರಿನೂ ಈಗ ಒಂದು ಹೊತ್ತು ಯಾವುದು ತಿಂಡಿ ತಿನ್ನಲ್ಲ, ಅದನ್ನೆಲ್ಲ ನೋಡ್ಕೊಂತ ಇರಬೇಕು.
ಹಾಂ ಹಾಂ
ಎರಡು ಹೊತ್ತು ತಿಂದಿಲ್ಲ ಅಂದ್ರೆ ಅದು ಹಂಗೆ ಡೆತ್ ಆಗ್ಬಿಡುತ್ತೆ. ಅದಕ್ಕೆ ಫೀವರ್ ಬರ್ತಾನೆ ಇರುತ್ತೆ.
ಹಾಂ, ಅದು ಯಾವ ಥರ ಡೆತ್ ಅಂದರೆ ಡೆತ್ ಅಂದರೆ ಯಾವ ಥರ ಆಗುತ್ತೆ?
ಡೆತ್ ಅಂದ್ರೆ ಇವಾಗ ಫೀವರ್ ಬರುತ್ತೆ, ಅದಕ್ಕೆ ಏನಾದ್ರು ರೋಗ ಬರ್ತಾ ಇರುತ್ತೆ.
ಹಾಂ ಹಾಂ
ಈಗ ಫುಡ್ ತಿಂದಿಲ್ಲ ಅಂದ್ರೆ ಗೊತ್ತಾಗ್ಬಿಡುತ್ತೆ ಅದ್ರ ರೋಗ.
ಹಾಂ ಹಾಂ
ಅದಕ್ಕೆ ಏನಾದ್ರು ಒಂದ್ ಸ್ವಲ್ಪ ರೋಗ ಬಂತಂದ್ರೆ ಅದು ಫುಡ್ ತಿನ್ನೋದೇ ಇಲ್ಲ, ತಿನ್ನೋದು ನಿಲ್ಸ್ಬಿಡುತ್ತೆ.
ಹಾಂ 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 ಹಾಂ, ಅಂದರೆ ಅದಕ್ಕೆ ವಾಸಿ ಮಾಡೋಕೆ ಏನಾರು?
ವಾಸಿ ಮಾಡೋಕ್ಕೆ ಅದೇ ಮೆಡಿಸಿನ್ ಕೊಡ್ತಾ ಇರಬೇಕು. ಅದು ಏನು ರೋಗ ಅಂತ ತಿಳ್ಕೊಂಡು ಮೆಡಿಸಿನ್ ಕೊಡಬೇಕು.
ಹಾಂ,
ಇಲ್ಲ ಗೊತ್ತಾಗಿಲ್ಲ ಅಂದ್ರೆ ವೆಟನರಿ ಹಾಸ್ಪಿಟ್ಲ್ ಕಾಂಟ್ಯಾಕ್ಟ್ ಮಾಡಬೇಕು.
Veterinary hospital.
ಹೌದು,
ಹಾಂ ಹಾಂ ಹಾಂ, ಅಂದರೆ ಕುರಿ ಸಾಕೋದ್ರಿಂದ ಏನಾದ್ರು ಗೌರ್ಮೆಂಟಿಂದ ಆ ಥರ?
ಗೌರ್ಮೆಂಟಿಂದ ಬರುತ್ತೆ, ಸಬ್ಸಿಡಿ ಎಲ್ಲ ಕೊಡ್ತಾರೆ. ಬಟ್ ನಾನು ಇನ್ನೂ ಆ ಥರ ಪ್ರಯತ್ನ ಏನು ಮಾಡಿಲ್ಲ.
ಹಾಂ ಹಾಂ ಹಾಂ, ಅಂದರೆ ಅಂದರೆ ಸ್ವಂತ ದುಡ್ಡಿಂದನೇ ತಾವು ಮಾಡ್ತಾರೆ.
ಅದೇ ಇನ್ನು ನೋಡ್ಬೇಕಿನ್ನು. ಹಾಂ, ಸ್ವಂತ ದುಡ್ಡಿಂದನೇ ಮಾಡಿರೋದು.
ಹಾಂ ಹಾಂ
ಈ ಶೆಡ್ ಕೂಡ ನಾನು ಕಡಿಮೆ ವೆಚ್ಚದಲ್ಲೇ ಇದು ಮಾಡ್ಕೊಂಡಿರೋದು.
ಹಾಂ, ಶೆಡ್ ಶೆಡ್ಡಿಗೆ ಎಷ್ಟಾಗುತ್ತೆ, ಯಾವ ಥರ ಮಾಡ್ಕೊಂಡಿದ್ದೀರಾ ಹೇಳಿ?
ಶೆಡ್ ಬಂದು ನಾನಿದು ಬರೀ ನಲ್ವತ್ತು ಸಾವಿರ ಖರ್ಚು ಮಾಡಿರೋದು. ನಲ್ವತ್ತು, ಹಾಂ, ಟೋಟಲ್ ಈ ಮೇಲ್ಗಡೆ ಶೀಟಿಂದ ಹಿಡಿದು ಹ್ಞೂ ಶೀಟಿಂದ ಹಿಡಿದು ಫುಲ್ ಎಲ್ಲನೂ ಸೇರಿ ಒಟ್ಟು ನಲ್ವತ್ತು ಸಾವಿರ ಖರ್ಚು ಮಾಡಿದ್ದೀನಿ.
ಯಾವ ಥರ ಈ ಈ ಮಾಡಿರೋ ಶೆಡ್ಡಾ? ಹಾಂ, ಈ ಶೀಟಿಂದ ಹಿಡಿದು. ಹಾಂ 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 ಹಾಂ
ಅಂದರೆ ಕೆಲಸ ಅಷ್ಟು ನಾನೇ ಮಾಡ್ಕೊಂಡಿರೋದು, ಅದಕ್ಕೋಸ್ಕರ ನಂಗೆ ಕಡಿಮೆ ಆಗಿದೆ. ಕೆಳಗಡೆ ಬಂದು ಅಡಿಕೆ ಮರದ ದಬ್ಬೆ ಹಾಕಿದ್ದೀನಿ.
ಹಾಂ, ಕುರಿ ಶೆಡ್ ಮಾಡೋದನ್ನ ಸ್ವಲ್ಪ ಹೇಳ್ಕೊಡಿ ಈಗ.
ಅದೇ ಕುರಿ ಶೆಡ್ ಮಾಡೋದಂದ್ರೆ ಅದೇ ನಾನು ಏನಿಲ್ಲ, ಅದು ಮಾಮ ನಾರ್ಮಲ್ ಇಟ್ಟಿಗೆ ಬರುತ್ತಲ್ಲ, ಸಿಮೆಂಟಿನ ಇಟ್ಟಿಗೆ, ಸಿಮೆಂಟಿನ ಇಟ್ಟಿಗೆ ಮೂರು ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪೋಲ್ಸ್ ಹಾಕ್ಬಿಟ್ಟು ಮೇಲೆ ದಬ್ಬೆ ಹೊಡೆದಿದ್ದೀನಿ.
ಹಾಂ ಹಾಂ ಹಾಂ, ಅಂದರೆ ಎಷ್ಟಡಿ ಗ್ಯಾಪ್ ಅಂತ ಆ ಥರ ಏನುಂಟಾ?
ಅದೇ ಒಂದು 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 ಬೆರಳಷ್ಟು ಇಷ್ಟು ಒಂದು ಬೆರಳಷ್ಟು ಗ್ಯಾಪ್ ಕೊಟ್ಬಿಟ್ಟು ದಬ್ಬೆ ಹೊಡ್ಕೊಂತ ಹೋಗಿದ್ದೀನಿ.
ಒಂದು ಹಾಂ,
ಅಂದರೆ ಅದು ಹಿಕ್ಕೆ ಏನಾರು ಹಾಕಿದ್ರೆ ಅದು ಕೆಳಗಡೆ ಬೀಳುತ್ತೆ.
ಹಿಕ್ಕೆ ಬೀಳಲಿ ಅಂತೇಳಿ ಈ ಥರ ಗ್ಯಾಪ್.
ಹಾಂ ಹೌದು,
ಹಾಂ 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 ಹಾಂ
ಅದು ಹಿಕ್ಕೆ ಹಾಕಿದ್ರೆ ಕೆಳಗಡೆ ಬೀಳುತ್ತೆ.
ಹಾಂ ಹಾಂ
ಅವಾಗವಾಗ ಕ್ಲೀನ್ ಮಾಡ್ಕೊತ ಇರಬೇಕು. ಡೈಲಿ ಏನು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ವಾರಕ್ಕೊಂದ್ಸರಿ ಇಲ್ಲ ವಾರಕ್ಕೆ ಎರಡು ಸರಿ ಕ್ಲೀನ್ ಮಾಡ್ಕೊತ ಇರ್ಬೇಕು.
ಹ್ಞೂ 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 ಹಾಂ ಹಾಂ ಹಾಂ, ಅಂದರೆ ನಲ್ವತ್ತು ಸಾವಿರ ಅಂದರೆ ನೀವಾಗೆ ಮಾಡಿದ್ರೆ ಸ್ವಲ್ಪ ಖರ್ಚು ಕಡಿಮೆ ಆಗುತ್ತೆ ಈ ಥರ.
ಹಾಂ, ಖರ್ಚು ಕಡಿಮೆ ಆಗುತ್ತೆ.
ಅಂದ್ರೆ
ಇವಾಗ ನಮ್ಮ ಮಲೆನಾಡಲ್ಲಿ ಅಂದ್ರೆ ಅಡಿಕೆ ದಬ್ಬಿಗೆ ಏನು ಕೊರತೆ ಇಲ್ಲ, ಎಲ್ಲೋದ್ರೂ ಸಿಕ್ಬಿಡತ್ತ, ಎಲ್ಲ ಎಲ್ಲೋದ್ರೂ ಫ್ರೀಯಾಗಿ ಸಿಗತ್ತೆ.
ಫ್ರೀಯಾಗೂ ಸಿಗೋ ಸಾಧ್ಯತೆ ಇರುತ್ತೆ. ಹ್ಞೂ,
ಅದಕ್ಕೋಸ್ಕರ ಖರ್ಚು ಕಡಿಮೆ ಬಂದಿದೆ ನಮಗೆ.
ಅಂದರೆ ಮಳೆ ಗಿಳೆ ಬರ್ದಿದ್ದಂಗೆ ಸ್ವಲ್ಪ ಮೇಲೇನೋ ಹಂಚೋ ಶೀಟ್ ಏನೋ ಹಾಕೊಂಡ್ರೆ
ಹ್ಞೂ ಹೌದು, ಶೀಟ್ ಶೀಟಿ ಶೀಟಿಗೆ ಒಂದು ಅಷ್ಟೇ ಖರ್ಚಾಗತ್ತೆ ಬಿಟ್ರೆ ಇನ್ನು ದಬ್ಬೆ ಅದಕ್ಕೆಲ್ಲ ಏನು ಖರ್ಚು ಬರಲ್ಲ.
ಹ್ಞೂ ಹಾಂ ಹಾಂ, ಇದೆಲ್ಲ ಆರಾಮ ಮಾಡ್ಕೊಬೋದು.
ಹೌದು,
ಅಂದರೆ ಲೋ ಬಡ್ಜೆಟಲ್ಲಿ ಮಾಡ್ಕೊಳ್ಳೋದಾದರೆ.
ಲೋ ಬಜೆಟ್ ಲೋ ಬಜೆಟಲ್ಲಿ.
ಹಾಂ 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 ಓಕೆ. ನಿಮಗೆ ಈಗ ಈ ಗೊಬ್ಬರ ಎಲ್ಲ ಯಾವ ಥರ ಮಾರ್ಕೆಟು?
ಇಲ್ಲ, ಗೊಬ್ಬರ ಮಾರ್ಕೆಟಿಂಗ್ ಮಾಡಲ್ಲ, ನಮ್ಮ ತೋಟಕ್ಕೆ ಯೂಸ್ ಮಾಡ್ಕೊತೀವಿ.
ನೀವೇ ನೀವೇ ಯೂಸ್
ಹಾಂ,
ಹಾಂ ಈಗ ಹೊರ ಹೊರಗಡೆ ತಗೊಳ್ಳೋದ್ರೆ ಎಷ್ಟಾಗುತ್ತೆ
ಹೊರಗಡೆ ತಗೊಳೋದಾದ್ರೆ ಒಂದು ಫೈಬರ್ ಬುಟ್ಟಿಗೆ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಹೇಳ್ತಾರೆ ಒಂದು ಬುಟ್ಟಿಗೆ.
ಒಂದು ಬುಟ್ಟಿಗೆ?
ಹ್ಞೂ, ಗೊಬ್ಬರಕ್ಕೆ.
ಓಹೋ ಹೋ ಹೋ. ಅದು ನಿಮಗೊಂದು
ಅದು ಬಂದು ಹೊರಗಡೆಯಿಂದ ತಗೊಂಬಂದ್ರೆ ಎಲ್ಲ ಮಿಕ್ಸ್ ಆಗಿರುತ್ತೆ, ಅವ್ರು ಮಾಡೋದೇ ಮಾರ್ಕೆಟಿಂಗ್ಗೋಸ್ಕರ ಮಾಡ್ತಾರೆ. ಇದು ಪ್ಯೂರ್ ಆಗಿರತ್ತಾ, ನಮ್ಮ ತೋಟಕ್ಕೆ ಯೂಸ್ ಮಾಡ್ಕೊತೀವಿ.
ಹಾಂ ಏನು ಹಾಂ ಹಾಂ ಅದು ತೋಟಕ್ಕೆ ಇದಾಗುತ್ತೆ.
ಹ್ಞೂ
ಹಾಂ ಹಾಂ. ಈಗ ನೀವು ಹೊರಗಡೆ ತಪ್ಪ ಥರ ತಪ್ಪತ್ತೆ.
ಹ್ಞೂ ಥರ ತಪ್ಪತ್ತೆ.
ಈಗ ನೀವು ಈಗ ಈಗ ಒಂದು ಇಪ್ಪತ್ತು ಕುರಿ ಸಾಕ್ತೀರಾ ಅಂದರೆ ಎಷ್ಟು ಲೋಡ್ ಸಿಗುತ್ತೆ ನಿಮಗೆ ಒಂದು ಅಂದಾಜು ಗೊಬ್ಬರ?
ಹೌದು. ಇಪ್ಪತ್ತು ಕುರಿ ಅಂದರೆ ನಮಗೆ ಒಂದು ಒಂದು ಇನ್ನೂರು ಬುಟ್ಟಿವರೆಗೆ ಸಿಗತ್ತೆ.
ಇನ್ನೂರು ಬುಟ್ಟಿವರೆಗೆ ಸಿಗುತ್ತೆ.
ಹ್ಞೂ, ಇನ್ನೂರು ಬುಟ್ಟಿವರೆಗೆ ಸಿಗತ್ತೆ ವರ್ಷಕ್ಕೆ, ಒಂದು ವರ್ಷಕ್ಕೆ.
ಇನ್ನೂರು ಬುಟ್ಟಿ ಅಂದರೆ ಒಂದು ಕ್ಯಾಂಟ್ರಷ್ಟು ಲೋಡ್ ಆಯ್ತಲ್ಲ.
ಹಾಂ, ಒಂದು ಕ್ಯಾಂಟ್ರಷ್ಟು ಬರುತ್ತೆ.
ಹಾಂ, ಪರವಾಗಿಲ್ಲ, ಒಳ್ಳೆ ಲಾಭನೇ ಬಂತು. ನೀವು ಹೊರಗಡೆ ಸೇಲ್ ಮಾಡೋದಾಗಿದ್ರು ಕುರಿಯಿಂದನೂ ಲಾಭ ಪಡಿಬೋದು, ಗೊಬ್ಬರದಿಂದನೂ ಸೇಲ್.
ಹಾಂ, ಗೊಬ್ಬರದಿಂದನೂ ಲಾಭ ಪಡಿಬೋದು.
ಹಾಂ ಹಾಂ ಹಾಂ
ಗೊಬ್ಬರದಿಂದ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಲಾಭ ಬರುತ್ತೆ ವರ್ಷಕ್ಕೆ.
ವರ್ಷಕ್ಕೆ ಒಂದು ಕುರಿ ಲೆಕ್ಕದಾಗ ಬಂದು ಬರುತ್ತೆ.
ವರ್ಷಕ್ಕೆ ಹಾಂ, ಒಂದು ಕುರಿ ಲೆಕ್ಕದ ಬರುತ್ತೆ.
ಹಾಂ ಹಾಂ. ಅಂದರೆ ಕುರಿ ಯಾರು ಸಾಕೋರು ಇಂಟ್ರೆಸ್ಟ್ ಇದ್ದರೆ ಅವ್ರಿಗೆ ಏನಾರ ಸಹ ಸಲಹೆ ಕೊಡ್ತೀರಾ?
ಹ್ಞೂ, ಇಂಟ್ರೆಸ್ಟ್ ಇದ್ದರೆ ಸಾಕೋರು ಅಂದರೆ ಸಾಕ್ಬೋದು. ಅದ್ರ ಬಗ್ಗೆ ಕರೆಕ್ಟಾಗಿ ನಿಗಾವಹಿಸ್ಬೇಕಾಗತ್ತೆ ಬೆಳಿಗ್ಗೆ ಸಂಜೆ.
ಹಾಂ ಹಾಂ ಹಾಂ
ಲಾಭ ಇದೆ, ಮಾಡಿದ್ರೆ ಎಲ್ಲದರಲ್ಲೂ ಲಾಭ ಸಿಗತ್ತೆ. ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಹಾಂ ಹಾಂ ಹಾಂ. ಅಂದರೆ ಈಗ ತೂಕ ಬರಬೇಕಂದ್ರೆ ಎಷ್ಟು ತಿಂಗಳು ಕಾಯಬೇಕು?
ಈಗ ಅದೇ ಒಂದು ವರ್ಷ ಸಾಕಿದ್ರೆ ನಲ್ವತ್ತರಿಂದ ನಲವತ್ತೈದು ಕೆ ಜಿ ಬರುತ್ತೆ.
ಹಾಂ
ನಲವತ್ತರಿಂದ ನಲವತ್ತೈದು ಕೆ ಜಿ ಆರಾಮಾಗಿ ಬರುತ್ತೆ. ಒಂದು ಮರಿ ತಗೊಂಡು ನೀವು ಸಾಕಿದ್ರೆ ನಲ್ವತ್ತು ಕೆ ಜಿ ಅಂತೂ ಬರುತ್ತೆ.
ಹಾಂ. ಆ್ಯಾವ್ರೇಜ್ ಎಷ್ಟು ರೇಟ್ ಸಿಗ್ಬೋದು? ಒಂದು
ನಲ್ವತ್ತು ಕೆ ಜಿ ಅಂದರೆ ಅದೇ ನಿಮ್ಮದು ನಿಮ್ಮ ಊರಲ್ಲಿ ಮಾರ್ಕೆಟಿಂಗ್ ಯಾವ ಥರ ಇದೆಯೋ ಆ ಥರ.
ಹಾಂ ಅವರೇ ಆ್ಯಾವ್ರೇಜ್ ಎಷ್ಟು ಸಿಗ್ಬೋದು?
ಅವರೇಜ್ ಅಂದರೆ ಒಂದು ನಲ್ವತ್ತು ಕೆ ಜಿ ಮರಿ ಅಂದರೆ ಒಂದು ಹದಿನಾಲ್ಕರಿಂದ ಹದಿನೈದು ಸಾವಿರ ಅಂತೂ ಸಿಗುತ್ತೆ ನಿಮಗೆ.
ಹದಿನಾಲ್ಕಿಂದ ಹದಿನೈದು ಸಾವಿರ.
ಹದಿನಾಲ್ಕರಿಂದ ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಸಿಗುತ್ತೆ ಆರಾಮಾಗಿ.
ಹ್ಞೂ ಹ್ಞೂ ಹ್ಞೂ. ಮರಿ ಒಂದು ಐದು ಸಾವಿರಕ್ಕೇನೋ ತಂದಿದ್ರೆ
ಮರಿ ಅದೇ ಒಂದು ಆರುವರೆ ಸಾವಿರ ಹಿಂಗೆ ಬೀಳುತ್ತೆ.
ಹ್ಞೂ ಆರು ಸಾವಿರ ಹಿಡಿದ್ರೂ ಲಾಭ ಆಗುತ್ತೆ.
ಹ್ಞೂ, ಲಾಭ ಆಗುತ್ತೆ.
ಹ್ಞೂ ಓಕೆ.
ಅಂದರೆ ನಿಮಗೆ ಕುರಿ ಗೊಬ್ಬರ ಎಲ್ಲ ಸಿಗೋದ್ರಿಂದ ಅದು ಎಕ್ಸ್ಟ್ರಾ ಲಾಭ ಸಿಗುತ್ತೆ.
ಕುರಿ ಗೊಬ್ಬರ ಸಿಗೋದ್ರಿಂದ ಅಲ್ಲಿ ಮ್ಯಾನೇಜ್ ಆಗುತ್ತೆ. ಹಾಂ ಅಷ್ಟೇ. ಓಕೆ, ಧನ್ ಧನ್ಯವಾದಗಳು. ಹಾಗೆ ನೋಡಿ, ಅಡಿಕೆ ಸಸಿ ದೊರೆಯುತ್ತೆ ನೋಡಿ ಇವ್ರ ಹತ್ರ. ಒಂದು ಗಿಡಕ್ಕೆ ಎಷ್ಟಾಗುತ್ತೆ?
ಒಂದು ಗಿಡ ಬಂದು ಹದಿನೈದು ರೂಪಾಯಿ ಬೀಳುತ್ತೆ.
ಹದಿನೈದು ರೂಪಾಯಿ ಒಂದು ಗಿಡನ ಅಡಿಕೆ.
ಹ್ಞೂ, ಹೌದು.
ಯಾವ ಸಸಿ ಅದು?
ಅದು ಒಳ್ಳೆ ನಮ್ಮದೇ ನಮ್ಮ ತೋಟದ್ದೇ ಹಾಕಿರೋದು. ಒಳ್ಳೆ ಹಣ್ಣು ಅಡಿಕೆನ ಹಾಕಿರೋದು, ಹಳೆ ತೋಟದ.
ಹಳೆ ಹಳೆ ತೋಟದ ಅಡಿಕೆ.
ಹೌದು, ಒಂದು ಎಂಟು ಸಾವಿರ ಸಸಿ ಇದೆ.
ಹಾಂ, ಎಷ್ಟು ಸಿಗುತ್ತೆ? ಎಂಟು ಸಾವಿರ ಸಸಿ ಇದೆ, ಹದಿನೈದು ರೂಪಾಯಿ ಅಂತ ನೋಡಿ.
ಹ್ಞೂ, ಎಂಟು ಸಾವಿರ ಸಸಿ ಸಿಗುತ್ತೆ. ಹೌದು,
ಯಾರಿಗಾದರೂ ಅಡಿಕೆ ಸಸಿ ಬೇಕಂದರೆ ಇಲ್ಲಿ ನೋಡಿ, ಇಷ್ಟು ಎಂಟು ಸಾವಿರ ಸಸಿ ಇದೆಯಂತೆ. ಎಷ್ಟು ವರ್ಷದ್ದಿದ್ದ?
ಒಂದು ವರ್ಷದ್ದು.
ಒಂದು ವರ್ಷ ಸಸಿ ಅಂತೆ. ಸಸಿ ನೋಡಿ, ಸೊಂಟದಷ್ಟಿದೆ, ಸೊಂಟಕ್ಕಿಂತನೂ ಮೇಲಿದೆ ಹೈಟು. ಎಂಟು ಸಾವಿರ ಸಸಿ ಇದೆ ಅಂತೆ ನೋಡಿ. ಯಾರಿಗಾರು ಬೇಕಾದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ಯಾರು ಬೇಕಾದ್ರೂ ತೊಗೊಬೋದು. ಓಕೆ, ಧನ್ಯವಾದಗಳು. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಮತ್ತು ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ಶುಭ ದಿನ. ಬಾಯ್ ಬಾಯ್.